ತಾಯಿ ಐತಿ, ತಾಯಿ ಹೊರಗೆ ಹೋಗದಾಳಂತ.
ಹ್ಞೂ ರೀ.
ಅದಕ್ಕ ಅವ ಮನಸ್ಸಿನ್ಯಾಗ ನೊಂದ್ಕೊಳಕತ್ತೇನ,
ಹ್ಞೂ.
ಹೊರಗಾಕತ್ತೇನ,
ನೋಡ್ರಿ ಒಂದು ಪ್ರೇಯರ್ ಮಾಡಿ.
ಅವನ್ನ ಕೊರಗಬೇಡ ಅಂತ ಹೇಳ.
ಹ್ಞೂ.
ನೀ ಎಷ್ಟು ದಿನದಾಗ ಆಕೆ ಮಲ್ತಾಯಿ ಸ್ವಂತ ನಿನ್ನ ಹಡತಾಯಿ ಅಲ್ಲ, ಹೌದನ ಅಲ್ಲಿದ?
ಹೌದು.
ಆಕೆ ಮಲ್ತಾಯಿ ನಿನಗೆ ಇಸ ಆದ್ರೂ ಹಾಕುವಕೆಪ್ಪ.
ಅದನ್ನೆಲ್ಲ ನೋಡ್ಕೊಂಡ್ ಬಂದಿರಿ.
ಅದಕ್ಕ ನಾ ಅದೀನಿ. ಆಕೆ ಏನೋ ದುನಿಯಾ ಮಾಡಿದ್ರು ನಿನಗ ಕೂದಲು ಎಳೆಯಾಕ ಗರ್ಭಂಕ ಆಗಲ್ಲಂಗ ನಾನು ಕಾಪಾಡ್ತೀನಿ, ನಾ ಆಶೀರ್ವಾದ ಮಾಡ್ತೀನಿ. ನಿನ್ನ ಒಂದು ಕಾಲ ಮ್ಯಾಗ ನಿಂದ್ರುವಂಗುನು ಮಾಡ್ತೀನಿ.
ಆಶೀರ್ವಾದ ಮಾಡ್ರಿ ಅವ್ನ ಪಾಪ.
ನಿಮ್ಮ ಮನೆದೇವ್ರ ಪ್ರಸಾದ, ನಾನು ಪ್ರಸಾದ ತಗೊಂಡು ಈಗ ನಾ ಅರ್ಜಿ ಹಾಕ, ಅದು ಯಾಕೆ ಆಗುದಿಲ್ಲ ನಾನು ನೋಡ್ತೀನಿ. ಪ್ರಸಾದ ಕೊಡ್ರಿ. ಯಾ ಮುಂಡ್ರಿಗೆ ಮಾರುತಪ್ಪನ ಮೊಮ್ಮಗ ಆಗ್ಬೇಕೋ ಏನಾಗ್ಬೇಕೋ, ಆಕಿ ಗಂಡನ ಮನೆಗೆ ಅವರಾಗಲೇ ಫೋನ್ ಹಚ್ತಾರವ ಅಂತ ಹೇಳಿದ್ದೆ.
ಹ್ಞೂ.
ಆ ಪ್ರಕಾರ ಹಚ್ಚಾರಂತಪ್ಪ.
ಹ್ಞೂ.
ಎಲ್ಲೆಲ್ಲ ಬಾ ಅನ್ಪಕಿನ
ಅದು ಅರ್ಜೆಂಟ್ ಹಬ್ಬ ಪೂಜೆ ಇತ್ತಲ್ಲ, ಹೋದ
ಬರೀವೆ.
ಹಾಂ, ಹೋದ್ರಂತ.
ನನ್ನ.
ಆಕಿಗೆ ಹೇಳ,
ಹ್ಞೂ ರೀ.
ನನ್ನ ಪ್ರಸಾದ ಕಟ್ಕೊಂಡು
ಹ್ಞೂ ರೀ.
ಹೋಗೋಣ,
ಹ್ಞೂ ರೀ.
ನನ್ನ ಆಶೀರ್ವಾದ ಸದಾ ಕಾಲ ಐತೆ ಆಕಿಗೆ,
ಹ್ಞೂ ರೀ.
ಏನೂ ಆಗಲ್ಲಂಗ
ಹ್ಞೂ ರೀ.
ನಾ ಆಕಿನ ಕಾಪಾಡ್ತೀನಿ, ಆಶೀರ್ವಾದ ಮಾಡ್ತೀನಿ.
ಹ್ಞೂ. ಹ್ಞೂ. ಆಯ್ತು.
ಆಕಿಗೊಂದು ಪ್ರಸಾದ ಏನು ಕೊಟ್ಟಿರ್ತಾರ ಅದನ್ನ ಓದ್ ಆಕಿಗೆ ಮುಟ್ಟಿಸ್ಬೇಕು,
ಹ್ಞೂ ರೀ.
ಇದು ಅಕ್ಕಿದು ಇಟ್ಕೋರಿ.
ಅದನ್ನ ಬೆಳೆಸ್ಕೊಂತ ಹೋಗ್ಬೇಕು.
ಹ್ಞೂ ರೀ.
ಈ ತರ ಹೇಳ್ಯಾನ ಹೆಬ್ಬಳ್ಳಿ ಅಜ್ಜ, ಹೋಗಂದ ಅಂತ ಹೇಳು.
ಹ್ಞೂ ರೀ. ಹ್ಞೂ ರೀ.
ಇಟ್ಕೊಂಬಿಡ್ರಿ ಅದು.
ಹ್ಞೂ ರೀ.
ಇದನ್ನ ನಿಮ್ ತೋರಿ.
ಹ್ಞೂ.
ನೀನು ಎರಡು ಮಕ್ಕಳದು ಎಂಗೇಜ್ಮೆಂಟ್ ಚಲೋ ದಿವಸ ನೋಡಿ ಇಟ್ಕೊಂಡು ಮಾಡಪ್ಪ.
ಹ್ಞೂ ರೀ.
ಖರೇ ಮನೆ ಮಂದಿ ನಂಬಿರಿ, ನಿನ್ನ ಮನ್ಯಾಗನ ಒಬ್ಬ ಪೊಲೀಸ
ಹ್ಞೂ.
ಒಂದು ಹೊಲಸು ಚಟ ಮಾಡ್ತಾನ ನೋಡು, ಅವು ಹೇಳ. ಮಕ್ಕಂದ್ರ
ಹೇಳ್ರಿ.
ಬಗೆನ.
ನಾ ಬದ್ದು ಬೀಳ್ತೀನಿ.
ಆಕತ್ತಂತ ಹೇಳಿ ಎಲ್ಲ ಮುಗಿದು ಹೋತದ.
ಅದನ್ನ ಅಷ್ಟ ಇಟ್ಕೊಂಡು ಹೋಗ್ಬೇಕು ನೀ ನಂಬಿಕೆ.
ಒಳ್ಳ ಮಾಡಿ ಕೇಳಬಾರ್ದೆ ಒಮ್ಮೆ ಏನು ಹೇಳಿ.
ಅದು ಆತಂದ್ರೆ ನಿನಗ್ ಗೊತ್ತೈತಿ.
ಅದು ಹೇಳಿ ನಂತರ
ನಾ ಹೊಡೆದು ಹೇಳೇನ
ಅಷ್ಟೇ ಇಬ್ಬರು ಒಟ್ಟಾಗಿ ಇರಲಿ ಅದು.
ನೋಡ್ ಮತ್ತ.
ಬೇಡ ಬೇಡ ಬೇಡ.
ಆಟ್ ಮಾಡ್ತೀನಿ ನಾನು.
ಆಟ ಮಾಡ, ನಾನು ಆಟ ಮಾಡ್ತೇನೆ.
ನಡಿ.
ಮತ್ತು ಮಾಡಿದಾಗ ಮಾಡ್ತಾರೆ ನೋಡಿ, ಮತ್ತೆ ಇಬ್ರು ಇತ್ತಂದ್ರೆ ನಾ ಕೊಟ್ಟಾಗ ಮಾಡ್ಬೇಕಂತ ಒಂದು ಇತ್ತಂದ್ರೆ ಆಗ್ಬೇಕು.
ಯಾ ಇಲಾದಾರ ಬಂದ ನೋಡ.
ಯಾವ್ದಾರ ಯಾರು ನೋಡ್ರಿ ಬಾವಿ.
ಈ ಹೆಣ್ಮಗಳಿಗೆ
ಹ್ಞೂ
ಹ್ಞೂ.
ಗುರುವಾರ ದಿವಸ ಎರಡು ಅದಾವು, ಎರಡು ತೋರ್ಸಕತ್ತೈತಿ ಅಂತ ಹೇಳಿದ್ವಿ.
ಹೌದು.
ಹೌದಲ್ಪ?
ಹೌದು.
ಅದನ್ನ ಈಗೂ ನಾವು ಹೊಡೆದು ಹೇಳುದಿಲ್ಲ.
ನಮ್ಗೆ ಗೊಂದಲ ಮತ್ತೆ ಕ್ಲಿಯರ್ ಆಗ್ಬೇಕಲ್ಲ ಇದು.
ನಾ ಏನ್ ಹೇಳ್ತೀನಿ ಕ್ಲಿಯರ್ ಅಷ್ಟ ಕೇಳ್ರಿ.
ಆಯ್ತು.
ಹ್ಞೂ.
21 ದಿವಸ ಮೂಕ್ ನೀರು ಹೇಳಿನಿ.
ಆಯ್ತು.
21 ದಿವಸ ಮೂಕ್ ನೀರು ಮಾಡ್ರಿ.
ಆಯ್ತು.
ತಪ್ಪದ ಇಲ್ಲ ಇಲ್ಲ ಮಾತಿ ಹತ್ರಿ.
ಆಯ್ತು.
ನಿಮ್ಮ ಮನ್ಯಾಗೂ ನಾನಾ ಅದೀನಿ.
ಆಯ್ತು.
ಹಂಗೆ ಯದ್ವಾ ತದ್ವಾ ಆಗಕ್ಕೆ ಸಾಧ್ಯ ಇಲ್ಲ.
ಆಯ್ತು.
ಒಟ್ಟು ನೀಟ್ ಮಾಡ್ತೀನಿ, ಕಲ್ಯಾಣ ಮಾಡ್ತೀನಿ, ಆರಾಮ್ ಮಾಡ್ತೀನಿ.
ಆಯ್ತು. ಮನ್ಯಾಗ ಅದೀನಿ ಅಂತ ಹೇಳಿದ್ದೆಜ್ಜ, ಆದ್ರ ನನ್ನ ಪ್ರಶ್ನೆ ಮಾಡಿ ಆಶೀರ್ವಾದ ಮಾಡ್ಯಾರ ಇಲ್ಲ ಅಂದಿದ್ದೆಜ್ಜ, ಅದು ನಮ್ಗೆ ಅರ್ಥ ಆಗಿಲ್ಲ ಅಜ್ಜ.
ಪ್ರಶ್ನೆ ಉತ್ತರ ಹೇಳವನು ಇಲ್ಲ, ಸತ್ತಾನ.
ನೀವೇ ಹೇಳ್ಬೇಕಜ್ಜ ಅದು ಹೆಂಗ್ ನಮ್ಗೆ ಬಗೆಹರಿ.
ಮೊದಲ್ನೇವ
ನಮ್ಮ ಅಪ್ಪರ.
ಅವ ನಿಮ್ಮ ಅಪ್ಪ ಅದ ನೀನು.
ಹೌದ್ರಿ.
ಅತ್ ಮೊದಲ
ಹತ್ತು ಮೊದಲು ಅದನ್ನ ಆ ದೇವ್ರು ಯಾರು ಹಿಡ್ದಿಲ್ಲ ಅಜ್ಜ. ಮೊದಲು ಒಬ್ರು ಏ ದೇವ್ರು ಹೇಳೋರಿದ್ರು, ಅವರು ತೀರ್ಕೊಂಡ್ರು.
ಮೊದಲ್ನ್ಯಾವ ಏನ ಸತ್ತಾನ ಆ ದೇವರು ಆನ್ಸರ್, ಆ ದೇವ್ರು ಹೇಳಿದ್ದು ಯಾರು ತಿಳಿಸಿ ಹೇಳುವರಿಲ್ಲಪ್ಪ ಅಂತಂದಿದ್ನ್ಯಾನ.
ಆಯ್ತು. ಹೌದು ಅಜ್ಜ.
ಹೌದಲ್ಲ?
ಹೌದು.
ಅದು ಹೊಳ್ಳಿ ಆ ದೇವ್ರು ಹೇಳಿದ್ದು ತಿಳಿಬೇಕಾದ್ರ ಗೊತ್ತಾಗ್ಬೇಕಾದ್ರ ನಿನಗೇನ್ ಹೇಳಿ ಕುಂಬಳವತಿಯಾಗ ತಗೊಂತೀನಪ್ಪ ಅಂತ ಹೇಳಿ.
ಆಯ್ತು. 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 ಆಯ್ತು.
ಹೌದನ?
ಹೌದು.
ಅಲ್ಲಿ ಮಟ್ಟ ನೀವು ಅಷ್ಟ ಇರ್ಬೇಕು, ಅಷ್ಟ ನಂಬ್ಕೊಂಡು ಹೋಗಿ.
ಆಯ್ತು. ಆಯ್ತು. ಅಂಗನವಾಡಿ ಪೋಸ್ಟ್ ಖಾಲಿ ಐತಿ ಅಜ್ಜ ಊರಾಗ, ಹೆಣ್ಮಕ್ಳಿಗೆ ಆಶೀರ್ವಾದ ಮಾಡ್ಬೇಕಜ್ಜ.
ಕಳ್ಸಪ್ಪ,
ನೀ ಆಶೀರ್ವಾದ ಮಾಡ್ಬೇಕಜ್ಜ ಆಗಂಗ ನಮ್ಗ.
ಕಳಸ ಅಂತ ಹೇಳಿನಿ.
ಆಯ್ತು.
ಹೊಳತಂದ್ರೆ ಮುಗಿದು ಹೋತ ಮತ್ತ.
ನನ್ ನೌಕರಿದ ಆಸೆ ಇಟ್ಕೊಂಡ್ ಕುಂದ್ರಲೇನ ಅಜ್ಜ?
ಒಂದೊಂದ ಪಾಟು ಹಿಂಗೆ ಹತ್ರಿ.
ಆಯ್ತು ಆಯ್ತು.
ಅವು
ಆಯ್ತು.
101 ಪಾಟುನಿಗೆ ಇರ್ತಾವ.
ಆಯ್ತು.
ಎಷ್ಟೋ ಪಾಟುನಿಗೆ ಒಮ್ಮಕ್ಲೆ ಹತ್ತಿನಂದ್ರೆ ಅದನ್ನು ನನಗೆ ಹೇಳ್ರಿ, ಅದಕ್ಕೂ ಆಶೀರ್ವಾದ ಕೊಡ್ತೇನೆ.
ಬೇಡ,
ಆಯ್ತು.
ಈಗ ಒಂದು ಕೊಡ್ರಿ.
ಒಂದೊಂದ ಹತ್ಲಿ.
ನಾ ಏಟ್ ಹೇಳಿನಿ ಆತ್ ಮಾಡಪ್ಪ.
ಆಯ್ತು. ಮೊದಲು ಒಂದು ಅದು ಅಂಗನವಾಡಿದ ಆಶೀರ್ವಾದ ಕೊಡಿ ಅಜ್ಜ, ಸಾಕು.
ಮತ್ತ ಅಷ್ಟು ಸುಳ್ಳು ಜಿಗಿದು ಅವ್ನ ಬಾಯ ಹಾಲು ಮಾಡ್ತಾವ.
ನಿಮ್ಮ ನಮ್ಮ ಮನೆ ದೇವರು ಪ್ರಸಾದ, ನಾನು ಪ್ರಸಾದ
ಆಯ್ತು. ಆಯ್ತು. ಆಯ್ತು.
ತಗೊಂಡು ಹೋಗು,
ಆಯ್ತು.
ಪ್ರಸಾದ ಕೊಡು.
ಕುಂದ್ರಿ.
ಯಾ ಮುಳವಾಡ ಮಾಸ್ತರ್ ಒಬ್ಬವ ಬಹಳ ಮಕ್ಕಳ ಕನ್ಯದ ಬಗ್ಗೆ ಕೊರಗಾಕತ್ತಾನ.
ಹ್ಞೂ.
ನೋಡ್ರಿ, ಒಂದು ಭಾಳ ಇಷ್ಟ.
10 ತಿಂಗಳಾತಪ್ಪ.
ಮತ್ತು ಹುಡುಕೊಂಬಂದು ಲಗ್ನ ಮಾಡೋದು ನೋಡು.
ನಾವೊಂದು ಅಮಾಸಿ ತಪ್ಪು ಲಂಗ್ ಹತ್ತೀನಿ ಕೊಟ್ಟು ಬಿಡು. ಉಗಾದಿ ಅಮಾಸಿ ಅಂದ್ರಾಗ ಕಲ್ಯಾಣ ಆಗಿರ್ತೈತಿ ನೋಡಪ್ಪ.
ನೋಡ್ರಿ, ಭಾಳ ದಿವಸ
ತೋರಿ.
ಇದು ಕಡೆ ಹೇಳಿಕೆ. ಯಾವಾಗ ಉಗಾದಿ ಅಮಾವಾಸ್ಯೆ ಅನ್ನೂರುವಾಗ ಆಗಿರ್ತೈತಿ. ಈ ಲಗ್ನ ಆಗಲಿ
ಕಾರ್ಯ ಆಗಲಿ ಏನೋ ಒಂದು ಆತ.
ಕಾರ್ಯ ಆಗಲಿ ಫಿಕ್ಸ್ ಆಗತ್ತೆ.
ಈ ಕುದುರೆ ಇದು ಏನಾರು ಹೇಳ್ತೀರನ?
ಈ ಆತನು ಏನ್ ಅದು ಆಗು ಮಟ್ಟ ನಾ ಎಲ್ಲಿ ಬಿಡ್ತೀನಿ ಅದನ್ನ ಅಂತ ಅನ್ಲಿಲ್ಲ ಆಗಿಲ್ಲ.
ಒಂದು ವರ್ಷ ಬಾಗಿನ ಹಾಕಿರಿ, ಒಂದು ವರ್ಷ ಮಾಡ್ಸೋದು.
ನಾಳೇನು ಹೋಗು ಮಾಡ್ತೀನಿ ಅಂತೇಳಿ ನುಡಿ ಹೋಗೈತಿ. ನೀ ಧೈರ್ಯ ಕಳ್ಕೋಬೇಡ. ಎಲ್ಲಿ ಹೊಡಿಬೇಡ್ರಿ ನೀವು ಗಂಡ ಹೆಂಡತಿ ಬಹಳ ಕೊರಗಾಕತ್ತೀರಪ್ಪ ಮನ್ಯಾಗ. ಅದ ಒಂದ ಪ್ರಶ್ನೆ ಯಾಕ ನೀವು ಕೊರಗಾಕತ್ತೀರಿ? ಆತೇನು ಕಡೆದ್ ಹೇಳ್ಬಿಟ್ಟಿನಿ, ಚಿಂತ ಬಿಟ್ಟು ಹೋಗು.
ಕುದುರೆ ಒಂದಿಟ್ಟು ಏನೋ ಕೇಳಾಕತ್ತದ ನೋಡ್ರಿ. ಹ್ಞೂ ರೀ.
ನಾನು ಹಾಗ ಹೇಳ್ಕೊಂತ ಹೊಂಟೆ, ಅದು ಹಾಗ ದುಡಿಮೆ ಆಗ್ಬೇಕ ಆಗಿರ್ತೈತಿಲ್ಲ.
ಹ್ಞೂ ರೀ.
ಹ್ಞೂ.
ಅದನ್ನ ಯಾಕೆ ತಿಳ್ಕೊಬಾರ್ದು? ಎಷ್ಟ್ ಸಲ
ಮತ್ತು ನಾ ಅಮಾಸೆ ಬರುತ್ತೆ ಅಂದ್ರ ಇದಾಗ್ಬೇಕು.
ಈ ತಪ್ಪೇನಂತ ನಾ ಹೇಳಕತ್ತಿಲ್ಲ. ಸೇವಾ ಅಂದ್ರೆ ದುಡ್ಡು. ಎಷ್ಟು ನೀವು ದುಡ್ಕೊಂಡು ನನಗ ಪಡ್ಕೋತೀರಿ ಅಷ್ಟು ನಿಮಗ ಸೇವಾ ಮಾಡಾಕ ನಾ ಆಶೀರ್ವಾದ ಮಾಡ್ತೀನಿ. ನಿಮ್ಮ ಹೆಣ್ಣು ಮಕ್ಕಳನ್ನು ಸಲುವಾಕ ಗಟ್ಟಿದ್ದೀನಿ.
ಹ್ಞೂ.
ಸಾಕು ಸಾಕು, ಹೆಚ್ಚಿಂದ ಬೇಡ ಮತ್ತೆ.
ನನಗ ದುಡಿಮೆ ಆಗ್ಬೇಕು.
ಹ್ಞೂ, ದುಡಿತೀನಿ.
ನಾಳೆ ಅಮಾವಾಸ್ಯೆಯಿಂದ ತಂದೆ ವಸ್ತಿ ಬಂದು ಬೀಳ
ಹಾಂ. ಹಾಂ, ಬೀಳ್ತೀನಿ ಅಜ್ಜ.
ಬೆದ್ದ ಗದ್ದಿಗೆ ಮೂಗು ಮಾಡ್ತಾನೋ ದಾರ ಕಟ್ಟಾಕ ಆತಗೆ ಹೆಲ್ಪ್ ಆಗ
ಹಾಂ. ಹಾಂ, ಆಯ್ತು ಅಜ್ಜ, ಮಾಡ್ತೀನಿ ಅಜ್ಜ.
ತಪ್ಪದ.
ತಪ್ಪದ ಮಾಡ್ತೀನಿ.
ಅದ್ರ ಮುಂದ
ಹಾಂ.
ನಾ ಹೆಂಗೆ ನಡೆಸ್ತೀನೋ, ಹೆಂಗೆ ಮಾಡ್ತೀನೋ, ಏನು ಅದೀನೋ ಇಲ್ಲೋ, ಇವ ಇರು ಮಟನೋ ಇದು ಮಾತ್ರ ಈ ದರ್ಗಾ ಇನ್ನೂ ಹಾಗ ಮುಂದಕ್ಕೆ ಹೋಗುದ.
ಹಾಂ. ಹಾಂ. ಹಾಂ.
ಈ ಅಜ್ಜಗ ಮೆಂಟಲ್ ಮಾಡುದಾಗುದಿಲ್ಲ. ಇದನ್ನ ಅರ್ಥ ತಿಳ್ಕೊರಿ.
ದುಡಿತಾರಲ್ರಿ, ದುಡಿ.
ಇವ ಬಿದ್ದು ಆದ ಕಾಲಕ್ಕ ಅದು ಮುಂದ ನಾ ಯಾಕೆ ಹೇಳಿಪ್ಪ? ಹೆಂಗ ಕಠೋರಾಗಿ
ಹಾಂ.
ಸಂಸಾರ ಅನ್ನೋದು ಬಿಟ್ಟು ದೂರ ಮಾಡಿ ಹೆಂಡ್ರು ಮಕ್ಕಳು ಬಿಟ್ಟು
ಹಾಂ.
24 ತಾಸು ನನ್ನ ಸೇವಾದೊಳಗೆ ಹೆಂಗ ಇವ ಮುನಿಗ್ಯಾನ ಹಂಗ ಮುಳುಗಿದಲ್ಲೇ ಈ ಪದವಿ ಅವಾಗ ಕೊಟ್ಟಿನಿ.
ಹಾಂ.
ಆ ಥರ
ನೀರು ಕುಡಿ.
ನಿನಗೆ ದ್ವಾಡವಲ್ಲ ತಕೊಂಬಿಡ ಅವ್ರದ್ದು ಎಲ್ಲಾನು.
ಏನಾಗುದಿಲ್ಲ, ಇನ್ನು ಭಯ ಬಿಡ್ರಿ. ಕರೆಕ್ಟ್ ಅದ್ ಯಾವ ತರ ನಿಮಗ್ ತೋರ್ಸಿ ಬಂದಾನ ಆ ತರ ಮನಿಗ್ ಮಾಡ್ಕೊರಿ. ಆ ತರ ಅಲ್ಲೇ ಮಾರುವಂತ ಆಸ್ತಿ ಒಳಗ ಒಂದು ಓದಿಡ ತಿಳಿತಿಲ್ಲ. ಅದು ಮನಿನೋ ಯಾಕಾಗುದಿಲ್ಲ ನಾನು ನೋಡ್ತೀನಿ. ಅದು ಐತಿ ಹುಡುಕಿ ಮಾಡ್ಕೋಬೇಕು, ತಪ್ಪದ ಅಮಾಸೆ ಹತ್ಬೇಕ. ಆ ತರ ಮಾಡ್ರಿ. ನಿಮ್ಮ ನಂಬಿಕೆ ನಿಮ್ಮ ಆಸೆ ಈಡೇರಿಸ್ತೀವಿ. ಕೊಡು ಪ್ರಸಾದ್.